Audio Jungle.
Karnataka registration rules ಹತ್ತೊಂಬತ್ತು ನೂರ ಅರವತ್ತೈದರ ನಿಯಮ ಐದಕ್ಕೆ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧಿಸೂಚನೆ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತಂದಿರುವ ತಿದ್ದುಪಡಿ ಅನ್ವಯ ರಾಜ್ಯದ ಪ್ರತಿಯೊಂದು ಜಿಲ್ಲಾ ನೋಂದಣಿ ಕಚೇರಿ ವ್ಯಾಪ್ತಿಯಲ್ಲಿನ ಉಪನೋಂದಣಿ ಕಚೇರಿಗಳು ಸರದಿಯ ಆಧಾರದ ಮೇಲೆ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಮತ್ತು ಭಾನುವಾರದ ರಜಾ ದಿನದಂದು ಕರ್ತವ್ಯ ನಿರ್ವಹಿಸುವ ಒಂದು ಉಪನೋಂದಣಿ ಕಚೇರಿಗೆ ಮಂಗಳವಾರದ ದಿನವನ್ನು ರಜಾ ದಿನವೆಂದು ಘೋಷಿಸಿ ಆದೇಶಿಸಿದೆ. ಈ ಆದೇಶದ ಪ್ರಕಾರ ನಮ್ಮ ಚಿಕ್ಕೋಡಿ ತಾಲೂಕಿನ ಸದಲಗಾ ಸದಲಗಾ ಸಬ್ ರಿಜಿಸ್ಟರ್ ಆಫೀಸು ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೊಂದು ಭಾನುವಾರದಂದು ಸ್ಟಾರ್ಟ್ ಇರ್ತೈತಿ,
ಹ್ಞೂ ಸರ್.
ಕಾರ್ಯ
ಕಾರ್ಯನಿರ್ವಹಿಸುತ್ತದೆ ಸದಲಗಾ ಕಚೇರಿ. ಆ, ತಾವು ಯಾರ್ಯಾರಿಗೆ ರಜಾ ಇದ್ ಸಾರ್ವಜನಿಕರು ಇದರ ಬಗ್ಗೆ ಗಮನಿಸಬೇಕು.
ಸಾರ್ವಜನಿಕರು ಇದಕ್ಕೆ ಸದುಪಯೋಗ ಪಡ್ಕೊಳ್ಬೇಕು.
ಹಾಂ, ಸದಲಗಾ ಉಪನೋಂದಣಿ ಕಚೇರಿಯು ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎರಡು ಸಾವಿರದ ಇಪ್ಪತ್ತೈದರಂದು ಕಾರ್ಯನಿರ್ವಹಿಸುತ್ತದೆ. ಅದರ ಬದಲಾಗಿ ಮಂಗಳವಾರದಂದು ರಜೆ ಘೋಷಿಸಲಾಗಿದೆ.
ಕರೆಕ್ಟ್.
ನಮ್ಮ ಕಚೇರಿಗೆ ಮಂಗಳವಾರದಂದು ರಜೆ ಘೋಷಿಸಲಾ ಘೋಷಿಸಲಾಗಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.